ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಈ ಸೆಲೆಬ್ರಿಟಿಗಳನ್ನ ಫಾಲೋ ಮಾಡುವಂತವರ ಸಂಖ್ಯೆ ಜಾಸ್ತಿ ಇರುತ್ತೆ. ಅವರ ವೈಯಕ್ತಿಕ ಜೀವನದಿಂದ ಹಿಡಿದು ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಜನ ಫಾಲೋ ಮಾಡ್ತಿರ್ತಾರೆ. ಅವರು ಬದುಕಿನಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂಥದ್ದನ್ನ ಜನ ಕೂಡ ಅವರ ಬದುಕಿನಲ್ಲಿ ಅಳವಡಿಸಿಕೊಳ್ತಾರೆ. ಆದರೆ ಇತ್ತೀಚೆಗೆ ಈ ಸೆಲೆಬ್ರಿಟಿಗಳಿಗೆ ಅದೇನಾಗಿದೆಯೋ ಅನ್ನೋ ಗೊತ್ತಿಲ್ಲ. ವೈಯಕ್ತಿಕ ಜೀವನದಲ್ಲಿ ಒಂದಷ್ಟು ಏರುಪೇರಾಗ್ತಾ ಇದೆ. ವೈಯಕ್ತಿಕ ಜೀವನದ ಸಣ್ಣ ಪುಟ್ಟ ಏರುಪೇರಿಗೂ ಕೂಡ ಬೇರೆ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಿದ್ದಾರೆ. ಅದು ಅವರ ವೈಯಕ್ತಿಕ ಜೀವನ ಅಂದ್ರೂ ಕೂಡ ಅವರು ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಕಾರಣಕ್ಕಾಗಿ ಸಾರ್ವಜನಿಕವಾಗಿ ಅವರ ವೈಯಕ್ತಿಕ ಬದುಕು ಚರ್ಚೆ ಆಗತ್ತೆ. ಹಾಗೆ ಅವರನ್ನ ಫಾಲೋ ಮಾಡುವಂಥವ್ರಿಗೆ ಒಂದು ರೀತಿಯಲ್ಲಿ ಆಘಾತ ಆಗತ್ತೆ. ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಇತ್ತೀಚೆಗಷ್ಟೇ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸ್ ಪ್ರಕರಣವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಅತ್ಯಂತ ಶಾಕಿಂಗ್ ಅಂದ್ರೆ ದೊಡ್ಮನೆ ಕುಟುಂಬದ ಕುಡಿ ಯುವರಾಜ್‌ಕುಮಾರ್ ತಮ್ಮ ಪತ್ನಿಗೆ ಡಿವೋರ್ಸ್ ನೀಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಪತ್ನಿಗೆ ನೋಟಿಸ್ ಅನ್ನ ಕೂಡ ಸರ್ವ್ ಮಾಡಿದ್ದಾರೆ. ಒಂದ್ ರೀತಿಯಲ್ಲಿ ದೊಡ್ಮನೆ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ದೊಡ್ಮನೆ ದೊಡ್ಮನೆ ಎನ್ನುವಂಥ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದ ಹಿಡಿದು ಅವರ ಮಕ್ಕಳು, ಅದಾದ ಬಳಿಕ ಅವರ ಮೊಮ್ಮಕ್ಕಳು, ಅವರು ನಡೆದುಕೊಳ್ತಿದ್ದಂಥ ರೀತಿಯೇ ಬೇರೆ. ಸಾರ್ವಜನಿಕರಿಗೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಮಾದರಿಯಾಗಿ ಇರ್ತಾ ಇದ್ದಂಥವ್ರು. ಹೀಗಾಗಿ ಅವರ ಕುಟುಂಬದಲ್ಲಿ ಡಿವೋರ್ಸ್ ಆಗಿರಬಹುದು ಅಥವಾ ಇನ್ನೊಂದು ಮಗದೊಂದು ಅಂಥದ್ದು ಯಾವುದನ್ನು ಕೂಡ ನಾವು ನೋಡ್ತಾ ಇರಲಿಲ್ಲ. ಆದರೆ ಅವರ ಕುಟುಂಬದಲ್ಲಿ ಇದೀಗ ಪ್ರಥಮ ಡಿವೋರ್ಸ್ ಆಗ್ತಾ ಇದೆ, ಅದು ಕೂಡ ಯುವರಾಜ್‌ಕುಮಾರ್ ಮೂಲಕ. ಯುವರಾಜ್‌ಕುಮಾರ್ ಅಂದಾಗ ಇತ್ತೀಚೆಗೆ ಜನ ನೋಡ್ತಾ ಇದ್ದಂತಹ ರೀತಿಯೇ ಬೇರೆ. ಅವರನ್ನ ಪುನೀತ್ ರಾಜ್ಕುಮಾರ್ ಅವರಿಗೆ ಹೋಲಿಕೆ ಮಾಡ್ತಾ ಇದ್ರು. ದೊಡ್ಡಮನೆ ಕುಟುಂಬದ ಫ್ಯೂಚರ್ ಎನ್ನುವ ರೀತಿಯಲ್ಲಿ ಅವರನ್ನ ಕರೆಯಲಾಗ್ತಿತ್ತು, ಅವರನ್ನ ಬಣ್ಣಿಸಲಾಗ್ತಾ ಇತ್ತು. ಆದರೆ ಇದೀಗ ಯುವರಾಜ್ ಕುಮಾರೇ ಅಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಂದ ಮಾತ್ರಕ್ಕೆ ಅವರ ನಿರ್ಧಾರ ಎಲ್ಲವೂ ಕೂಡ ನಾವು ತಪ್ಪು ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಅವರ ವೈಯಕ್ತಿಕ ಬದುಕಿನಲ್ಲಿ ಏನಾಗಿದೆಯೋ ಗೊತ್ತಿಲ್ಲ. ಆದ್ರೆ ಅವರನ್ನ ಫಾಲೋ ಮಾಡುವಂಥವರಿಗೆ ಒಂದು ರೀತಿಯಲ್ಲಿ ಆಘಾತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನೇನಾಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸಾಕಷ್ಟು ದಿನಗಳಿಂದ ಇವರ ಡಿವೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುದ್ದಿ ಅಥವಾ ಗಾಸಿಪ್ ರೂಪದಲ್ಲಿ ಸ್ಪ್ರೆಡ್ ಆಗ್ತಾ ಇತ್ತು. ಒಂದಷ್ಟು ಜನ ಅದನ್ನು ನಂಬಿದ್ರೆ ಇನ್ನೊಂದಷ್ಟು ಜನ ಅದನ್ನು ನಂಬೋದಿಕ್ಕೆ ರೆಡಿ ಇರಲಿಲ್ಲ. ಇತ್ತೀಚೆಗೆ ಸ್ಪ್ರೆಡ್ ಆಗಿದ್ದಂಥ ಗಾಸಿಪ್ ಏನಪ್ಪಾ ಅಂದ್ರೆ, ಯುವರಾಜ್‌ಕುಮಾರ್ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಅವರ ಪತ್ನಿ ಜೊತೆಗಿರುವಂಥ ಎಲ್ಲಾ ಫೋಟೋವನ್ನ ಡಿಲೀಟ್ ಮಾಡಿದ್ದಾರೆ. ಜೊತೆಗೆ ಅವರ ಪತ್ನಿ ಯುವರಾಜ್ ಕುಮಾರ್ರಿಂದ ದೂರಾಗಿ ಅಮೆರಿಕಾಗೆ ಹೋಗ್ಬಿಟ್ಟಿದ್ದಾರಂತೆ, ಹಾಗೆ ಹೀಗೆ ಅಂತ ಒಂದಷ್ಟು ಸುದ್ದಿ ಎಲ್ಲವೂ ಕೂಡ ಸ್ಪ್ರೆಡ್ ಆಗ್ತಿತ್ತು. ಸ್ವಲ್ಪ ದಿನಗಳಲ್ಲೇ ಅವರು ಡಿವೋರ್ಸ್ ಅನ್ನ ತೆಗೆದುಕೊಳ್ತಾರಂತೆ ಅಂತ ಒಂದಷ್ಟು ವೆಬ್ಸೈಟ್ಗಳಲ್ಲಿ ವರದಿಯೂ ಕೂಡ ಆಗಿತ್ತು. ಆದರೆ ದೊಡ್ಡ ಮನೆ ಅಭಿಮಾನಿಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ರು. ಸುಳ್ಳು ಸುದ್ದಿಯನ್ನ ಉದ್ದೇಶಪೂರ್ವಕವಾಗಿ ಸ್ಪ್ರೆಡ್ ಮಾಡಲಾಗ್ತಾ ಇದೆ, ಇವರ ಕುಟುಂಬದ ಹೆಸರನ್ನ ಹಾಳು ಮಾಡುವಂತ ಪ್ರಯತ್ನ ನಡೀತಿದೆ ಅಂತ ಹೇಳಿ. ಆದರೆ ಅದೀಗ ಗಾಸಿಪ್ ಅಲ್ಲ, ಅದು ನಿಜ ಸುದ್ದಿ ಎನ್ನುವಂತ ಸಂಗತಿ ಗೊತ್ತಾಗ್ತಾ ಇದೆ. ಹೌದು, ಯುವರಾಜ್‌ಕುಮಾರ್ ಹಾಗೆ ಅವರ ಪತ್ನಿಯಾಗಿರುವಂತ ಶ್ರೀದೇವಿ ಭೈರಪ್ಪ ಹೆಚ್ಚು ಕಡಿಮೆ 6-7 ತಿಂಗಳಿನಿಂದ ಒಟ್ಟಿಗೆ ವಾಸ ಮಾಡ್ತಾ ಇಲ್ಲ. ಅವರ ಪತ್ನಿ ಈಗಾಗಲೇ ಅಮೆರಿಕಾಗೆ ಹೋಗಿ ನೆಲೆ ನಿಂತಿದ್ರೆ, Yuvarajkumar ಸಿನಿಮಾಗಳಲ್ಲಿ ಆಕ್ಟಿವ್ ಆಗಿದ್ದಾರೆ. ಜೂನ್ 6ನೇ ತಾರೀಕಿನಂದು ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಚಂದನ್ ಶೆಟ್ಟಿ ಯಾವ ಮಾದರಿಯಲ್ಲಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ರು, 13B ಅಂದ್ರೆ ತ್ವರಿತಗತಿಯಲ್ಲಿ ಡಿವೋರ್ಸ್ ಸಿಗುವ ರೀತಿಯಲ್ಲಿ ಯುವರಾಜ್‌ಕುಮಾರ್ ಕೂಡ ಚಂದನ್ ಶೆಟ್ಟಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ ದಿನವೇ ಜೂನ್ 6ನೇ ತಾರೀಕಿನಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸದ್ಯ ವಿಚಾರಣೆಯನ್ನ ಜುಲೈ 4ಕ್ಕೆ ನಿಗದಿ ಮಾಡಲಾಗಿದೆ. ಜುಲೈ 4ಕ್ಕೆ ಅರ್ಜಿ ವಿಚಾರಣೆ ನಡೆಯುತ್ತೆ. ಅವತ್ತು ಸರಿಯಾದ ರೀತಿಯಲ್ಲಿ ನಾವು ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದೀವಿ ಅನ್ನೋದಕ್ಕೆ ಸಾಕ್ಷಿಯನ್ನ ಕೊಟ್ರೆ ಅಥವಾ ಪುರಾವೆಯನ್ನ ಕೊಟ್ರೆ ತಕ್ಷಣ ಅವತ್ತೇ ಡಿವೋರ್ಸ್ ಸಿಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ 13B ಅಡಿಯಲ್ಲಿ ಇವರು ಡಿವೋರ್ಸ್ಗೆ ಅರ್ಜಿಯನ್ನ ಸಲ್ಲಿಸಿರೋದು. ಇನ್ನು ಈಗಾಗಲೇ ಅಂದ್ರೆ ಚಂದನ್ ಶೆಟ್ಟಿ ವಿಚಾರದಲ್ಲಿ ಏನಾಗ್ಬಿಟ್ಟಿತ್ತು, ಮ್ಯೂಚುವಲ್ ಡಿವೋರ್ಸ್ ಆಗ್ಬಿಟ್ಟಿತ್ತು. ಪರಸ್ಪರ ಒಪ್ಪಿಗೆ ಸಲ್ಲಿಸಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ರು. ಈ ಕಾರಣಕ್ಕಾಗಿ 6ನೇ ತಾರೀಕು ಅವರು ಅರ್ಜಿ ಸಲ್ಲಿಸಿದ್ರು, 7ನೇ ತಾರೀಕಿಗೆ ಅವರಿಗೆ ಡಿವೋರ್ಸ್ ಸಿಕ್ಕಿಬಿಟ್ಟಿತ್ತು. ಆದ್ರೆ ಇಲ್ಲಿ ಹಾಗಾಗಿಲ್ಲ. ಇಲ್ಲಿ ಮ್ಯೂಚುವಲ್ ಆಗಿ ಅಂದ್ರೆ ಪರಸ್ಪರ ಒಪ್ಪಿಗೆ ಸೂಚಿಸಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿರೋದಲ್ಲ, ಇಲ್ಲಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿರೋದು ಯುವರಾಜ್‌ಕುಮಾರ್ ಮಾತ್ರ. ಹೀಗಾಗಿ ಅವರ ಪತ್ನಿ, ಅಮೆರಿಕದಲ್ಲಿರುವಂತಹ ಅವರ ಪತ್ನಿ ಶ್ರೀದೇವಿ ಭೈರಪ್ಪನವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಶ್ರೀದೇವಿ ಭೈರಪ್ಪ ಅದಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ. ಜೊತೆಗೆ ಜುಲೈ 4ನೇ ತಾರೀಕು ಕೋರ್ಟ್ನಲ್ಲಿ ಹಿಯರಿಂಗ್ ಇದೆ, ಇಬ್ಬರೂ ಕೂಡ ಹಾಜರಾಗಬೇಕಾಗತ್ತೆ. ಜುಲೈ 4ನೇ ತಾರೀಕು ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಡಿಸಿಷನ್ ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅವತ್ತೇನಾದ್ರೂ ಡಿವೋರ್ಸ್ ಸಿಕ್ತು ಅಂತ ಆದ್ರೆ ಹೆಚ್ಚು ಕಡಿಮೆ 4 ವರ್ಷಗಳ ಈ ದಾಂಪತ್ಯ ಜೀವನಕ್ಕೆ ಬ್ರೇಕ್ ಬಿದ್ದ ಹಾಗಾಗತ್ತೆ ಅಥವಾ ದಾಂಪತ್ಯ ಜೀವನ ಅಂತ್ಯ ಆದ ಹಾಗಾಗತ್ತೆ. ಇನ್ನು ಶಾಕಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಡಿವೋರ್ಸ್ಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಯುವರಾಜ್‌ಕುಮಾರ್ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ನನಗೆ ಮಾನಸಿಕ ಹಿಂಸೆ ಆಗ್ತಾ ಇದೆ, ನನ್ನ ಪತ್ನಿಯಿಂದ ಮಾನಸಿಕ ಕಿರುಕುಳ ಆಗ್ತಾ ಇದೆ, ನನ್ನ ಪತ್ನಿ ನನಗೆ ಅಗೌರವ ತೋರ್ತಾ ಇದ್ದಾರೆ, ಸರಿಯಾದ ರೀತಿಯಲ್ಲಿ ರೆಸ್ಪೆಕ್ಟ್ ಅನ್ನ ಕೊಡ್ತಾ ಇಲ್ಲ, ಈ ಕಾರಣಕ್ಕಾಗಿ ನನಗೆ ಪತ್ನಿಯ ಜೊತೆಗೆ ಹೊಂದಾಣಿಕೆ ಬರ್ತಾ ಇಲ್ಲ, ಒಂದಷ್ಟು ಭಿನ್ನಾಭಿಪ್ರಾಯ ಇದೆ, ಈ ಕಾರಣಕ್ಕಾಗಿ ನಾನು ದೂರ ಆಗ್ತಿದ್ದೇನೆ ಎನ್ನುವ ರೀತಿಯಲ್ಲಿ ಡಿವೋರ್ಸ್ ಅರ್ಜಿಯಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಯಾವ ರೀತಿಯಾದಂಥ ಮಾನಸಿಕ ಹಿಂಸೆ, ಯಾವ ರೀತಿಯಾದಂಥ ಮಾನಸಿಕ ಕಿರುಕುಳ ಎನ್ನುವಂಥ ಸಂಗತಿ ಗೊತ್ತಾಗಿಲ್ಲ. ಜೊತೆಗೆ ಯಾವ ರೀತಿಯಾಗಿ ಅವರಿಗೆ ಗೌರವವನ್ನು ಕೊಡ್ತಿರ್ಲಿಲ್ಲ ಎನ್ನುವಂಥ ಸಂಗತಿಯೂ ಕೂಡ ಗೊತ್ತಿಲ್ಲ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಕೌಟುಂಬಿಕ ನ್ಯಾಯಾಲಯದಲ್ಲಿ ಸದ್ಯ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಹಾಗಾದ್ರೆ ಇವರಿಬ್ಬರ ಲವ್ ಸ್ಟೋರಿ ಏನು, ಯಾವ ರೀತಿಯಾಗಿ ಮದುವೆ ಆಗಿದ್ದು? ಸಹಜವಾಗಿ ಎಲ್ರಿಗೂ ಕೂಡ ಒಂದು ಕುತೂಹಲ ಇದ್ದೇ ಇರುತ್ತೆ. ಒಂದು ವೇಳೆ ಯುವರಾಜ್‌ಕುಮಾರ್ ಹಾಗೆ ಶ್ರೀದೇವಿ ಭೈರಪ್ಪ ಇಬ್ಬರು ಕೂಡ ಕಾಮನ್ ಫ್ರೆಂಡ್ ಮೂಲಕ ಪರಿಚಯ ಆದಂಥವರು. ಶ್ರೀದೇವಿ ಭೈರಪ್ಪ ಮೂಲತಃ ಮೈಸೂರಿನವರು. ಅಷ್ಟು ಮಾತ್ರ ಅಲ್ಲ, ಅವರ ತಂದೆ ಯುವರಾಜ್‌ಕುಮಾರ್ ಅವರ ತಂದೆ ಆಗಿರುವಂತಹ ರಾಘವೇಂದ್ರ ರಾಜ್ಕುಮಾರ್ ಅವರ ಸ್ನೇಹಿತರೂ ಕೂಡ ಹೌದು. ಶ್ರೀದೇವಿ ಭೈರಪ್ಪ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಉನ್ನತ ಶಿಕ್ಷಣವನ್ನು ಮುಗಿಸಿದ್ದಾರೆ. ಅಂದ್ರೆ ವೆಲ್ ಎಜುಕೇಟೆಡ್, ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಅದಾದ ಬಳಿಕ ಕಾಮನ್ ಫ್ರೆಂಡ್ ಮೂಲಕ ಇಬ್ಬರಿಗೂ ಕೂಡ ಪರಸ್ಪರ ಪರಿಚಯ ಆಗುತ್ತೆ. ಆ ಪರಿಚಯ ಸ್ನೇಹದ ಹಂತಕ್ಕೆ ಹೋಗುತ್ತೆ, ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಪ್ರೀತಿ ಆದ ಬಳಿಕ ಶ್ರೀದೇವಿ ಭೈರಪ್ಪ ಹೆಚ್ಚು ಕಡಿಮೆ 7 ವರ್ಷಗಳ ಕಾಲ ಸುದೀರ್ಘವಾದಂಥ ಪ್ರೀತಿ ಅವರಿಬ್ಬರದ್ದು ಕೂಡ.
ಯುವರಾಜ್ ಕುಮಾರ್ಗಿಂತ ವಯಸ್ಸಿನಲ್ಲಿ ದೊಡ್ಡವರು ಶ್ರೀದೇವಿ ಭೈರಪ್ಪ. ಶ್ರೀದೇವಿ ಭೈರಪ್ಪ ಅದಾದ ಬಳಿಕ ಇವರ ಕುಟುಂಬಕ್ಕೆ ಬಹಳ ಹತ್ರ ಆಗ್ತಾರೆ. ರಾಘವೇಂದ್ರ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಹತ್ರ ಆಗ್ತಾರೆ. ವಿನಯ್ ರಾಜ್ಕುಮಾರ್ ಅವರ ರನ್ ಆಂಟನಿ ಸಿನಿಮಾದ ಪ್ರಚಾರ ಕಾರ್ಯ, ಬೇರೆ ಬೇರೆ ಕೆಲಸದವನ್ನು ಕೂಡ ಶ್ರೀದೇವಿ ಭೈರಪ್ಪ ನೋಡ್ಕೊಂಡಿದ್ರು. ಹೀಗಾಗಿ ಅವರ ಕುಟುಂಬಕ್ಕೆ ಇನ್ನಷ್ಟು ಹತ್ರ ಆಗ್ತಾರೆ. ಜೊತೆಗೆ ರಾಜ್ಕುಮಾರ್ ಅಕಾಡೆಮಿ ಇರುತ್ತಲ್ಲ, ಸಿವಿಲ್ ಸರ್ವಿಸ್ಗೆ ಟ್ರೈನಿಂಗ್ ಕೊಡುವಂತ ಅಕಾಡೆಮಿ ಚಂದ್ರ ಲೇಔಟ್ನಲ್ಲಿದೆ, ನಿಮ್ಮಲ್ಲಿ ಒಂದಷ್ಟು ಜನ ನೋಡಿರ್ಬೋದು. ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಸೇರಿದಂತ ಅಕಾಡೆಮಿ. ಅಲ್ಲೂ ಕೂಡ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿರ್ತಾರೆ ಶ್ರೀದೇವಿ ಭೈರಪ್ಪ, ಅಥವಾ ಅದು ನೋಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಈ ಮೂಲಕ ಆ ಕುಟುಂಬಕ್ಕೆ ಇನ್ನಷ್ಟು ಹತ್ರ ಆಗ್ತಾರೆ. ಅಂತಿಮವಾಗಿ ಇಬ್ಬರು ಕೂಡ ಮದುವೆ ಆಗುವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಎರಡೂ ಕುಟುಂಬದವರು ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಮೊದಲೇ ಕುಟುಂಬದವರಿಗೆ ಪರಿಚಯ ಇದ್ದಂಥ ಕಾರಣಕ್ಕಾಗಿ, ಇವರಿಬ್ಬರ ನಡುವೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದ್ದಂಥ ಕಾರಣಕ್ಕಾಗಿ 2018ರಲ್ಲಿ ನಿಶ್ಚಿತಾರ್ಥ ಆಗತ್ತೆ. 2019ರಲ್ಲಿ ಇಬ್ಬರು ಕೂಡ ಅದ್ಧೂರಿಯಾಗಿ ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಇಬ್ರು ಬಹಳ ಚೆನ್ನಾಗಿದ್ರು. ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು, ಎಲ್ಲ ಕಡೆಗಳಲ್ಲೂ ಕೂಡ ಕೈ ಕೈ ಹಿಡಿದು ಓಡಾಡ್ತಾ ಇದ್ರು. ಅದರಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರು ವಿಧಿವಶರಾದಂಥ ಸಂದರ್ಭದಲ್ಲಿ ಶ್ರೀದೇವಿ ಭೈರಪ್ಪ ಎಲ್ಲ ಕಡೆಗಳಲ್ಲೂ ಕೂಡ ಚುರುಕಾಗಿ ಓಡಾಡ್ತಾ ಇದ್ರು. ಆಗಲೇ ಒಂದಷ್ಟು ಜನ ಕೇಳ್ತಾ ಇದ್ರು, ಯಾರಿವ್ರು ಯಾರಿವ್ರು ಅಂತ. ಯಾಕಂದ್ರೆ ಯುವರಾಜ್ ಕುಮಾರ್ ಪತ್ನಿ ಎನ್ನುವಂಥ ಸಂಗತಿ ತುಂಬಾ ಜನರಿಗೆ ಗೊತ್ತಿರಲಿಲ್ಲ. ಅದಾದ ಬಳಿಕ ಎಲ್ಲರೂ ಸರ್ಚ್ ಮಾಡಿ ನೋಡಿದಾಗ ಅದು ಯುವರಾಜ್ ಕುಮಾರ್ ಪತ್ನಿ ಅಂತ. ಅಷ್ಟೊಂದು ಆಕ್ಟಿವ್ ಆಗಿ ಅವತ್ತು ಓಡಾಡ್ತಾ ಇದ್ರು, ಬಹಳ ಚೆನ್ನಾಗಿದ್ರು. ಈ ಯುವ ಎನ್ನುವಂಥ ಸಿನಿಮಾ ಶುರುವಾಗುವಂಥ ಸಂದರ್ಭದಲ್ಲಿ, ಅದಕ್ಕೂ ಮುನ್ನ ಒಂದು ಸಿನಿಮಾ ಶುರುವಾಗಿ ಅಂತ್ಯ ಆಯ್ತಲ್ಲ, ರಣಧೀರ ಕಂಠೀರವ, ಆಗಲೂ ಕೂಡ ಯುವರಾಜ್ ಕುಮಾರ್ ಜೊತೆಗೆ ಬಹಳ ಚೆನ್ನಾಗಿದ್ರು. ಅವರ ಸಿನಿಮಾ ಆಕ್ಟಿವಿಟೀಸ್ಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ರು. ಆದರೆ ಯುವ ಸಿನಿಮಾ ಶುರುವಾಗಿ ಸ್ವಲ್ಪ ದಿನದ ಬಳಿಕ ಅವರಿಬ್ಬರ ನಡುವೆ ಆ ಭಿನ್ನಾಭಿಪ್ರಾಯ ಇನ್ನೊಂದು ಹಂತಕ್ಕೆ ಹೋಗಿದೆ, ಅಥವಾ ಹೊಂದಾಣಿಕೆಯ ಕೊರತೆ ಉಂಟಾಗಿದೆ. ಅದಾದ ಬಳಿಕ ಇಬ್ಬರು ಕೂಡ ಸಪರೇಟ್ ಆಗಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅದಾದ ಬಳಿಕ ಯುವ ಸಿನಿಮಾ ಫಸ್ಟ್ ಸಿನಿಮಾ ಬಹಳ ಅದ್ದೂರಿಯಾಗಿ ರಿಲೀಸ್ ಮಾಡಿದ್ರು. ಆದರೆ ಸಿನಿಮಾದ ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಅಥವಾ ಯಾವುದೇ ವೇದಿಕೆಯಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಸಾರ್ವಜನಿಕವಾಗಿ ಇಬ್ಬರು ಕೂಡ ಎಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡಿರ್ಲಿಲ್ಲ. ಆಗಲೇ ಒಂದಷ್ಟು ಜನರಿಗೆ ಅನುಮಾನ ಬಂದಿತ್ತು, ಇವರಿಬ್ಬರ ನಡುವೆ ಏನೋ ಸಮಸ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಕೊನೆಯದಾಗಿ ಇದೀಗ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸುವ ಹಂತದವರೆಗೂ ಕೂಡ ಬಂದುಬಿಟ್ಟಿದ್ದಾರೆ. ಎಲ್ಲಿಗೆ ಹೋಗ್ತಿದೆಯೋ ಸಮಾಜ ಗೊತ್ತಾಗ್ತಿಲ್ಲ. ಅದರಲ್ಲೂ ಕೂಡ ಯುವ ಜನತೆ ಇತ್ತೀಚೆಗಂತೂ ಹೆಚ್ಚೆಚ್ಚಾಗಿ ಇಂತಹ ನಿರ್ಧಾರಕ್ಕೆ ಬರ್ತಿದೆ. ಅದರಲ್ಲೂ ಕೂಡ ಈ 13B ಎನ್ನುವಂಥ ಆಪ್ಷನ್ಸ್ಗಳಂತೂ ಡಿವೋರ್ಸ್ ಅನ್ನು ತೆಗೆದುಕೊಳ್ಳೋದು ಇನ್ನೂ ಈಸಿ ಮಾಡಿಬಿಟ್ಟಿದ್ದಾವೆ. ಈ ಹಿಂದೆ ಹೆಚ್ಚು ಕಡಿಮೆ 6 ತಿಂಗಳು ಟೈಮ್ ತೆಗೆದುಕೊಳ್ತಿತ್ತು ಕನಿಷ್ಠ, ಗರಿಷ್ಠ ಅಂದ್ರೆ 15 ವರ್ಷದವರೆಗೆ ಹೋಗ್ತಾ ಇತ್ತು. ಆ 6 ತಿಂಗಳು ಟೈಮ್ ಕೊಟ್ಟಾಗ ಪರಸ್ಪರ ಸಂಧಾನ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟೇ ಒಂದು ತೀರ್ಪನ್ನು ಕೊಟ್ಟುಬಿಟ್ಟಿದೆ. ಒಂದು ಮ್ಯಾರೇಜ್ ಕಂಪ್ಲೀಟ್ ಆಗಿ ಬ್ರೇಕ್ ಆಗಿಬಿಟ್ಟಿದೆ, ಅದನ್ನ ಜೋಡಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ, ಅವರಿಬ್ಬರ ನಡುವೆ ಯಾವುದೇ ರೀತಿಯಲ್ಲೂ ಕೂಡ ಹೊಂದಾಣಿಕೆ ಇಲ್ಲ, ಒಂದಾಗುವಂತ ಚಾನ್ಸೇ ಇಲ್ಲ ಅಂತ ಆದ್ರೆ ಡಿವೋರ್ಸ್ ಅನ್ನ ಕೊಟ್ಟುಬಿಡಿ. ಜಸ್ಟ್ ಅದಕ್ಕೆ ಏನು ಮಾಡಬೇಕು ಇವರು ಅಂದ್ರೆ, ಒಂದು ವರ್ಷದಿಂದ ನಾವು ಸಪ್ರೇಟ್ ಆಗಿ ವಾಸ ಮಾಡ್ತಿದ್ದೀವಿ, ಗಂಡ ಹೆಂಡತಿ ಅನ್ನುವ ರೀತಿಯಲ್ಲಿ ಇಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಇಬ್ರು ಕೂಡ ಒಟ್ಟಿಗೆ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡಿಬಿಟ್ರೆ ಸಾಕು, ತಕ್ಷಣಕ್ಕೆ ಅವರಿಗೆ ಡಿವೋರ್ಸ್ ಸಿಕ್ಬಿಡುತ್ತೆ. ಚಂದನ್ ಶೆಟ್ಟಿ ವಿಚಾರದಲ್ಲೂ ಕೂಡ ಹಾಗೆ ಆಗಿದ್ದು, ಇವ್ರ ವಿಚಾರದಲ್ಲೂ ಕೂಡ ಹೆಚ್ಚು ಕಡಿಮೆ ಹಾಗೆ ಆಗ್ಬಿಟ್ಟಿದೆ. ಇದೊಂದು ರೀತಿಯಲ್ಲಿ ಆತಂಕಕಾರಿ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಇದರಿಂದ ಬಹಳ ಸಮಸ್ಯೆ ಆಗೋದೇನಪ್ಪ ಅಂದ್ರೆ, ಈಗ ದೊಡ್ಡ ಮನೆ ಕುಟುಂಬಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳ ನೀಟಾಗಿ ಎಲ್ಲವನ್ನೂ ಕೂಡ ಫಾಲೋ ಮಾಡ್ಕೊಂಡು ಬಂದಂಥವ್ರು. ಅದಾದ ಬಳಿಕ ಅವರ ಮಕ್ಕಳು ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ದಾಂಪತ್ಯ ಜೀವನಕ್ಕೆ ಅವರು 3 ಜನರು ಕೂಡ ಮಾದರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ಸಂದರ್ಭದಲ್ಲಿ ಪತ್ನಿಗೆ ಗಂಡ ಗೌರವ ಕೊಡದೇ ಇರೋದು ಅಥವಾ ಪತ್ನಿ ಗಂಡನಿಗೆ ಗೌರವ ಕೊಡದೇ ಇರೋದು ಅಂಥದ್ದು ಏನೂ ಕೂಡ ಕಾಣಿಸ್ತಾ ಇರಲಿಲ್ಲ. ಸಾರ್ವಜನಿಕವಾಗಿ ಅವರಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಂಥವರು. ಇದೀಗ ಅವರ ಮುಂದಿನ ಕುಡಿಯಾಗಿರುವಂಥ yuvarajkumar ಮಾತ್ರ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇದೊಂದು ರೀತಿಯಲ್ಲಿ ದೊಡ್ಡ ಮನೆಗೂ, ಅಂದರೆ ದೊಡ್ಡ ಮನೆ ಇಲ್ಲಿವರೆಗೆ ಮಾದರಿಯುತವಾಗಿ ಬಾಳಿ ಬದುಕ್ತಂಥವ್ರು, ಜನರಿಗೆ ಒಳ್ಳೊಳ್ಳೆ ಸಂದೇಶವನ್ನು ಸಾರ್ತಿದ್ದಂಥವರು, ಅವರ ಕುಟುಂಬದಲ್ಲೇ ಹೀಗಾಯ್ತಲ್ಲ ಅಂಥೇಳಿ ಸಾರ್ವಜನಿಕವಾಗಿ ಒಂದಷ್ಟು ಚರ್ಚೆಯಂತೂ ನಡೆದೇ ನಡೆಯುತ್ತೆ. ಯಾಕಂದರೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅಂತಹ ಚರ್ಚೆ ಎಲ್ಲವೂ ಕೂಡ ಆರಂಭ ಆಗಿಬಿಟ್ಟಿದೆ. ಅವರ ವೈಯಕ್ತಿಕ ಜೀವನ ಗೌರವಿಸೋಣ. ಅವರು ಒಳಗೊಳಗೆ ಏನೇನು ಆಗಿದೆಯೋ ಗೊತ್ತಿಲ್ಲ, ಆದರೆ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಕಾರಣಕ್ಕಾಗಿ ಸಹಜವಾಗಿ ಸುದ್ದಿ ಆಗುತ್ತೆ. ಹೀಗಾಗಿ ಸಹಜವಾಗಿ ಸುದ್ದಿ ಆಗುವಂಥ ಸಂಗತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.